ಆದ್ರೂ ಸಹ ಈಗ ನಾವು ಮನವಿ ಕೊಡುವ ಮುಂಭಾಗದಲ್ಲಿ ಇನ್ನೊಂದು ತಾಸು ನಾವು ಹೋರಾಟ ನಾವು ಇಲ್ಲೇ ಮಾಡೋರ. ಸಿ ಪಿ ಐ ಸಾಹೇಬ್ರ ಇಲ್ಲೇ ಇರಬೇಕು, ಪಿ ಎಸ್ ಐ ಸಾಹೇಬ್ರು ಇಲ್ಲೇ ಇರಬೇಕು. ರೋಡ್ ಅನ್ಕ ಶಾಂತ ಐತಿ, ನಾವಂತ ಧರಣಿ ಹಾಕೊಂಡ್ರು ಸರ.
ಹೌದು, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ರೈತ ಸಂಘಕ್ಕೆ ಏ ತಮಗೊಡ್ರ ಇಲ್ಲಿ ಹಾವರ ಆಟ ಮಾಡಿ ಅಂತ ಹೇಳ್ತಾರಣ, ಕುಂತ್ಕೊಡ್ರಲ್ಲ, ಶಾಂತವಾಗಿ ಕುಂತ್ಕೊಡ್ರ. ನಿಮ್ಮನ್ನ ಹೋರಾಟಗಾರ ಅಂದ್ರೆ ಹೆಂಗಿರ್ಬೇಕಳು? ಸ್ವತಂತ್ರ ತಗೊಳತ್ತೆ ಬರೀ. ದಯವಿಟ್ಟು ಸರ, ನಮ್ಮ ಮಾದೇವಣ್ಣ ಇರ್ಬೋದು, ಅದ ಕೂತ್ ಕೇಸಿಂದ ನಮ್ಮದು ಇವತ್ತು ಆಗ್ಲಂದ್ರು ನಿಮ್ ಕೈಯಾಗೇನಿಲ್ಲ, ನಮ್ ಕೈಯಾಗೇನಿಲ್ಲ, ನಮ್ಗೆ ಆಗ್ತದೆ ಸರ. ದಯವಿಟ್ಟು ನಾವು ಎಲ್ಲ ನಮಗೆಲ್ಲರಿಗೂ ನೀವು ತಹಸೀಲ್ದಾರ್ ಸಾಹೇಬ್ರ ಮುಖಾಂತರ ಮಾತಾಡ್ಕೊಂಡ ನಮ್ಮನ್ನ ಏನ್ ತಾಲೂಕಾ ಪಂಚಾಯತಿ ಕರಿತಿರೋ, ಏನ್ ತಹಸೀಲ್ದಾರ್ ಆಫೀಸ್ದಾಗ ಕರಿತಿರೋ, ಎಲ್ಲಾ ಇಲಾಖೆ ಅವ್ರನ್ನ ಯಾವತ್ ಮೀಟಿಂಗ್ ಕರಿತೀವಿ ಮೀಟಿಂಗ್ ಕರಿತೀರಿ ಹೇಳ್ಬೇಕು ಸರ್. ಯಾಕಪ್ಪ ಅಂದ್ರ ಪ್ರತಿ ಇಲಾಖೆಯವ್ರು ಆರ್ ಟಿ ಹಿಡ್ಕೊಂಡ್ ಸರ್ ಎಲ್ಲಾ ಇಲಾಖೆಯವ್ರು ನಾವು ಗಂಭೀರತೆಯಾಗಿ ಚರ್ಚೆ ಮಾಡ್ಬೇಕಾಗಿದೆ. ಈಗ ಯಾಕಪ್ಪ ಅಂದ್ರ ಮಾದೇವಣ್ಣ ಕೇಳ್ತಾನೋ ಅವನ ಸಮಸ್ಯೆ ಬಗೆಹರಿತೈತಿ, ನನ್ನ ನಾ ಕೇಳ್ತೀನಿ, ಏ ಯಾಕೋ ಏ ಅಂತ ಕೇಳ್ತೀನಿ ನಾನು, ನನ್ನ ಕೆಲಸ ಬಗೆಹರಿತೈತಿ. ಅಲ್ಲಿ ಕಡಿ ಕಟ್ಟ ಏನದಲ್ಲ ಒಬ್ಬ ಜನ ದುಡ್ಡು ತಿನ್ನುವಂತ ಜನರಿಗೆ ಬಹಳ ಹೊರೆಯಾಗಾಯ್ತು ಸರ್. ಅವನ ಬದ್ದಲ್ಲ ಚರ್ಚೆ ಮಾಡೋಣ ನಾವು ನೀವು ಕೂಡಿಸಿ ತಹಸೀಲ್ದಾರ್ ಸಾಹೇಬ್ರ ಕೂಡ ಮಾತಾಡ್ರಿ. ಮಾತಾಡಿ ಕೇಸಿಂದ ಇಂಥ ದೂಸಿಗೆ ಹಿಂಗ ನಾವು ಮೀಟಿಂಗ್ ಕರಿತೀವಿ ಅತ್ ಏನಾರ ಹೇಳಿದ್ರ ಅಂದ್ರ ಆ ತಾರೀಕು ನಾವು ಅಲ್ಲಿ ಬಂದ್ಕೊಂಡವ್ರ, ಇಲ್ಲ ಅಂದ್ರ ನಾವು ಎಲ್ಲಿ ಇಲ್ಲಿ ಕುಣ್ತೀವಿ ಏನು ಸರ್ಕಲ್ ಆಗ ಅಲ್ಲಿ ಸರ್ಕಲ್ ಕುಣ್ತೀವಿ ಗೊತ್ತಿಲ್ಲ. ಮತ್ತ ಒಳ್ಳೆ ನಾಲ್ಕು ದಿನ ಹೋದ್ರೂ ಹೇಳಂಗಿಲ್ಲ. ದಯವಿಟ್ಟು ಆ ಮಾನವ ದೃಷ್ಟಿ ಇಟ್ಕೊಂಡು ನೀವು ಮೀಟಿಂಗ್ ಕರೆದು ತಹಸೀಲ್ದಾರ್ ಸಾಹೇಬ್ರು ಕೂಡ ಮಾತಾಡ್ರಿ ಸರ್. ನೀವು
ಮಾಡ್ತೀವಿ, ಏನಂತ ಬೇಡಿಕೆ ನಿಮ್ಗೆ ತರ್ತೀವಿ ನಾವು. ಆಮೇಲೆ ನಿಮ್ಗೆ ಕೆಲಸ ನಾವು ಮೀಟಿಂಗ್ ಮಾಡ್ತೀವಿ, ಎಲ್ಲ ಕರೆದ್ಬಿಟ್ಟು ಮೀಟಿಂಗ್ ಮಾಡ್ತೀವಿ ನಾವು. ಡಿ ಎಸ್ ಪಿ ಸಾಹೇಬರು, ತಹಸೀಲ್ದಾರ್ ಸಾಹೇಬರೆಲ್ಲ ಸೇರಿ ಮೀಟಿಂಗ್ ಮಾಡ್ತೀವಿ. ಆಮ್ಯಾಕ ಅವ್ರು ಹೆಲ್ಮೆಟ್ ಅಂತ ಹೇಳಿದ್ರಲ್ಲ, ಆ ಹೆಲ್ಮೆಟ್ ನಮ್ಗೆ ಅಡ್ಜಸ್ಟ್ ಮಾಡ್ತೀವಿ.
ಕುಂದಾಪುರದಾಗ ಭಾಳ ಗಾಡಿ ಹಿಡಿಯತ್ತಾರು, ಗೋಕಾಕದಾಗ ಹಿಡಿಯತ್ತಾರು. ದಯವಿಟ್ಟು ತಾವ ಪೊಲೀಸ್ ಇಲಾಖೆಯವರ ಲೈಕ್ ಹೆಲ್ಮೆಟ್ ಅಂತ ಹಾಕೋತಾರ್ರಿ, ನೀವು ಹಾಕುವಂತ ಕೆಲಸ ಮಾಡ್ರಿ. ದಯವಿಟ್ಟು ಮಾತು ಹೆಚ್ಚಿನ ಇದಾಕೈತಿ. ಮತ್ ನೀವು ಸಿ ಪಿ ಐ ಸಾಹೇಬ್ ಬಂದ್ರಿ, ನಾವು ಸದ್ಯಕ್ಕೆ ಮನವಿ ಕೊಡುದಿಲ್ಲ. ತಹಸೀಲ್ದಾರ್ ಸಾಹೇಬ್ ಬಂದಿಲ್ರಿ, ತರ್ಸ್ನಂತೇಳಿ ಹೇಳ್ತಾರು. ಅದಕ್ಕೆ ಸರ್ ಇನ್ನೊಂದು ಏನಾಗೈತೆ ಸರ್, ಮಹಿಳಾ ಸಂಘದವ್ರನ್ನ ಭಾಳ ಬ್ಯಾಂಕರ್ಸ್ ಕಾಡತ್ತಾರ್ರಿ.